ನೀವು ನೋಡ್ತಿದ್ರಲ್ಲ ನನ್ನ ಹಲ್ಲುಗಳು ಎಷ್ಟು ಪಳಪಳ ಹೊಳಿತಾ ಇದೆ ಅಂತ ಹೇಳಿ. ನನ್ನ ಹಲ್ಲು ತುಂಬಾ ಎಲ್ಲೋ ಆಗಿತ್ತು, ಅದಕ್ಕೆ ನಾನೇನು ಮಾಡಿದೆ ಅಂತ ಹೇಳ್ತೀನಿ ಬನ್ನಿ. ನಾನಿಲ್ಲಿ ಸ್ವಲ್ಪ ಶುಂಠಿಯನ್ನು ತುರ್ಕೊಳ್ತಾ ಇದ್ದೀನಿ. ಶುಂಠಿಯಂತೂ ನಮ್ಮ ಹಲ್ಲುಗಳಲ್ಲಿ ಯಾವುದೇ ರೀತಿಯ ಇನ್ಫೆಕ್ಷನ್ ಆಗಿದ್ದರೂ, ಹಲ್ಲು ಹುಳುಕಾಗಿದ್ರು ಅದನ್ನು ಕಡಿಮೆ ಮಾಡೋದ್ರ ಜೊತೆಗೆ ನಮ್ಮ ಹಲ್ಲನ್ನು ವೈಟ್ ಮಾಡೋದ್ರ ಜೊತೆಗೆ ನಮ್ಮ ಹಲ್ಲನ್ನು ಮತ್ತು ಗಮ್ಲೈನನ್ನು ಸ್ಟ್ರಾಂಗ್ ಆಗಿರುವ ಹಾಗೆ ಮಾಡುತ್ತೆ. ಹಲ್ಲುಗಳ ಸಂಧಿಯಲ್ಲಿ ಕೂತಿರುವಂಥ ಬ್ಯಾಕ್ಟೀರಿಯಾಗಳನ್ನು ನಾಶ ಮಾಡೋದ್ರ ಜೊತೆಗೆ ಇದರಲ್ಲಿರುವಂಥ ಆ್ಯಂಟಿ ಇನ್ಫ್ಲಮೇಟರಿ ಗುಣದಿಂದ ಮುಂದೆ ಹಲ್ಲು ಹುಳುಕ ಆಗಲಿಕ್ಕೆ ಇದು ಬಿಡೋದಿಲ್ಲ. ಹಾಗಾಗಿ ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ತಿದ್ದೀರಲ್ಲ, ಇಲ್ಲಿ ನಾನು ಶುಂಠಿಯನ್ನು ನೀಟಾಗಿ ತುರ್ಕೊಂಡಿದ್ದೀನಿ. ನೀವು ಬೇಕಾದರೆ ಅದನ್ನು ಜಜ್ಕೋಬೋದು. ಈ ರೀತಿ ನೋಡಿ, ನಾನಿಲ್ಲಿ ಒಂದು ಸ್ಪೂನಷ್ಟು ರಸವನ್ನು ತೆಗಿತಾ ಇದ್ದೀನಿ. ನೀಟಾಗಿ ನೀವು ಕೈಯಿಂದನೇ ರಸ ತೆಗಿಬೋದು. ಇದಕ್ಕೆ ಇವಾಗ ನಾವು ಲಿಂಬೆಹಣ್ಣನ್ನು ಆ್ಯಡ್ ಮಾಡಬೇಕು. ಇವಾಗ ನೆಕ್ಸ್ಟ್ ನಾನೀಗ ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಸಾಧಾರಣವಾಗಿ ಒಂದು ಮುಕ್ಕಾಲು ಸ್ಪೂನಷ್ಟು ರಸ ಸಿಕ್ಕಿದೆ, ಸಾಕು, ಅಷ್ಟಾದರೆ ಸಾಕಾಗತ್ತೆ. ಇದಕ್ಕೆ ನೀವು ಲೆಕ್ಕ ಮಾಡಿ ಮೂರರಿಂದ ನಾಲ್ಕು ಹನಿ ಲಿಂಬೆಹಣ್ಣಿನ ರಸವನ್ನು ಆ್ಯಡ್ ಮಾಡಿ, ತುಂಬ ಹಾಕೋದು ಬೇಡ. ಇವಾಗ ನೀವು ನೋಡ್ತಿದ್ರಲ್ಲ, ಇದಕ್ಕೆ ನಾವು ಒಂದು ಚಿಟಿಕೆಯಷ್ಟು ಉಪ್ಪನ್ನು ಆ್ಯಡ್ ಮಾಡೋಣ. ಲಿಂಬೆಹಣ್ಣು ಮತ್ತು ಉಪ್ಪು ಸೇರಿದಾಗ ಒಳ್ಳೆ ನಮ್ಮ ಹಲ್ಲನ್ನು ಬ್ಲೀಚ್ ಮಾಡುವಂಥ, ಅಂದರೆ ಸ್ಟ್ರಾಂಗ್ ಆಗಿ ಬ್ಲೀಚ್ ಮಾಡುವಂಥ ಗುಣವನ್ನು ಹೊಂದುತ್ತೆ. ಅದ್ರ ಜೊತೆಗೆ ಶುಂಠಿ ರಸ ಕೂಡ. ಈಗ ಈ ಮೂರು ಪದಾರ್ಥಗಳು ನಮ್ಮ ಹಲ್ಲಿನಲ್ಲಿ ಸೇರಿಕೊಂಡಂಥ ಬ್ಯಾಕ್ಟೀರಿಯಾಗಳನ್ನು ನಾಶ ಮಾಡುತ್ತೆ, ಅದರ ಉತ್ಪಾದನೆಯನ್ನು ತಡೆಗಟ್ಟುತ್ತೆ. ಜೊತೆಗೆ ಹಲ್ಲಿನ ಮೇಲೆ ಕಟ್ಟಿರುವಂಥ ಪಾಚಿಯನ್ನು ಕರಗಿಸುವಂಥ ಶಕ್ತಿ ಕೂಡ ಈ ಮನೆ ಮದ್ದಿಗಿದೆ. ಇವಾಗ ಇದಕ್ಕೆ ಇನ್ನೊಂದು ಇಂಪಾರ್ಟೆಂಟ್ ಆದಂಥ ಪದಾರ್ಥವನ್ನು ನಾವು ಮಿಕ್ಸ್ ಮಾಡಬೇಕು. ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಆ್ಯಡ್ ಮಾಡೋಣ. ಇಲ್ಲಿ ನಾವು ಕೊಬ್ಬರಿ ಎಣ್ಣೆನ ಯಾಕೆ ಯೂಸ್ ಮಾಡ್ತಾ ಇದ್ದೀವಿ ಅಂದರೆ, ಕೊಬ್ಬರಿ ಎಣ್ಣೆ ನಮ್ಮ ಒಸಡುಗಳನ್ನು ಸಾಫ್ಟ್ ಆಗಿರುವ ಹಾಗೆ ಮಾಡುತ್ತೆ, ಸ್ಮೂತ್ ಮಾಡುತ್ತೆ. ಇವಾಗ ನಾವು ಇಲ್ಲಿ ತೆಗೆದುಕೊಂಡಂಥ ರಸ ಇದೆಯಲ್ಲ, ಅದು ನಮ್ಮ ಒಸಡುಗಳಿಗೆ ಯಾವುದೇ ರೀತಿಯ ಡ್ಯಾಮೇಜನ್ನು ಮಾಡೋಲ್ಲ, ಹಾನಿಯನ್ನು ಉಂಟು ಮಾಡೋದಿಲ್ಲ. ಹಾಗಾಗಿ ಕೊಬ್ಬರಿ ಎಣ್ಣೆನ ನಾವಿಲ್ಲಿ ಆ್ಯಡ್ ಮಾಡ್ತಾ ಇದ್ದೀವಿ. ಇವಾಗ ಈ ನಾಲ್ಕು ಪದಾರ್ಥವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಇವಾಗ ಇದನ್ನು ಒಂದು ಸಣ್ಣ ಬೌಲಿಗೆ ಟ್ರಾನ್ಸ್ಫರ್ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿದೆ, ನಮ್ಮ ಹಲ್ಲಿನ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದಂದರೆ, ಹಲ್ಲಿನಲ್ಲಿ ಇರುವಂಥ ಎಲ್ಲೋನ ಕರಗಿಸದೆ ಪಾಚಿಯನ್ನು ಕರಗಿಸುವಂಥ ಶಕ್ತಿ ಕೂಡ ಇವತ್ತಿನ ಮನೆಮದ್ದಿಗಿದೆ. ಇವಾಗ ನಾನು ನನ್ನ ಫ್ರೆಂಡ್ ಮನೇಲಿ ಒಂದು ಫಂಕ್ಷನ್ ಇದೆ, ಅದಕ್ಕೆ ಹೋಗಬೇಕು. ತುಂಬಾ ಒಳ್ಳೆಯದು ನೋಡಿ, ಇಮಿಡಿಯೇಟ್ ಆದಂಥ ರಿಸಲ್ಟ್ ಇದು ಕೊಡುತ್ತೆ. ನಾನು ಫ್ರೆಂಡ್ಸ್ ಮನೆಗೆ ಹೋಗೋಣ ಅಂತ ಹೊರಟಿದ್ದೀನಿ. ಅಯ್ಯಯ್ಯೋ, ಕಾರ್ ನೋಡಿ ಎಷ್ಟು ಧೂಳಾಗಿದೆ ಅಂತ ಹೇಳಿ. ಫಸ್ಟ್ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ನೋಡಿ, ಮ್ಯಾಟ್ ಆಗಿರಲಿ, ಸೀಟ್ ಕವರ್ ಆಗಿರಲಿ, ಡ್ಯಾಶ್ ಬೋರ್ಡ್ ಆಗಿರಲಿ, ವ್ಯಾಕ್ಯೂಮ್ ಕ್ಲೀನರ್ ಇದ್ದರೆ ಈಸಿಯಾಗಿ ನಿಮಿಷದಲ್ಲೇ ನಾವು ಕ್ಲೀನ್ ಮಾಡ್ಕೋಬೋದು. ಇಲ್ಲೆಲ್ಲ ನಮ್ಮ ಕೈಯಿಂದ ಕ್ಲೀನ್ ಮಾಡೋಕ್ಕೆ ಆಗೋದಿಲ್ಲ, ನಮ್ಮ ಕೈ ಹೋಗೋದೇ ಇಲ್ಲ. ಅದಕ್ಕೆ ಅಂತಲೇ ಎಕ್ಸ್ಟೆನ್ಷನ್ ಪೈಪ್ ಕೊಟ್ಟಿರ್ತಾರೆ. ಎಷ್ಟು ಈಸಿಯಾಗಿ ಕಸ ಮತ್ತು ಧೂಳನ್ನೆಲ್ಲ ತೆಗಿಬೋದು ನೋಡಿ. ಅಬ್ಬಬ್ಬಬ್ಬ, ಎಷ್ಟು ಧೂಳಿತ್ತಪ್ಪ, ಎಷ್ಟು ಈಸಿಯಾಗಿ ಕ್ಲೀನ್ ಆಯಿತು. ಒಂದು ನಿಮಿಷದಲ್ಲೇ ನನ್ನ ಕಾರಿನ ಧೂಳೆಲ್ಲ ತೆಗೀತು, ಎಷ್ಟು ಕ್ಲೀನ್ ಆಯಿತು ಅಂತೇಳಿ. ಇದಂತೂ ನನ್ನ favourite.
Agaro car vacuum cleaner ಈ ಥರ ನೋಡಿ ಬ್ಯಾಗಲ್ಲಿ ಪ್ಯಾಕ್ಡ್ ಆಗಿ ಬರುತ್ತೆ. ತುಂಬಾನೇ ಈಸಿ ಕ್ಯಾರಿ ಮಾಡ್ಲಿಕ್ಕೆ ಕೂಡ. ನೋಡಿ.
ಈ ವ್ಯಾಕ್ಯೂಮ್ ಕ್ಲೀನರ್ ಜೊತೆ ಇದೆಲ್ಲ ಅಟ್ಯಾಚ್ಮೆಂಟ್ಸನ್ನು ಕೊಟ್ಟಿರ್ತಾರೆ ನೋಡಿ. ಇದೆಲ್ಲ ಉಪಯೋಗಿಸ್ಕೊಂಡು ನಾವು ಕಾರಿನ ಒಳಭಾಗವನ್ನು ಕ್ಲೀನ್ ಮಾಡ್ಬೋದು. ಇದು ಪ್ಲಗ್ಗು ಕಾರಲ್ಲೇ ನಾವು ಹಾಕೊಳ್ಳೋದು. ಇದರ ಎಕ್ಸ್ಟೆನ್ಷನ್ ವೈರ್ ಕೂಡ ತುಂಬಾ ಲೆಂತಿಯಾಗಿದೆ ನೋಡಿ. ಇದರಲ್ಲಿ ಎಷ್ಟೊಂದು ಅಟ್ಯಾಚ್ಮೆಂಟ್ಸ್ಗಳಿದೆ ನೋಡಿ. ಇದರಲ್ಲಿ ಚಿಕ್ಕದೊಂದು ಬ್ರಷನ್ನು ಕೊಟ್ಟಿರ್ತಾರೆ ಮತ್ತು ಇನ್ನೊಂದು ಎಕ್ಸ್ಟ್ರಾ ಬ್ರಷ್ ಕೂಡ ಇರುತ್ತೆ. ಇದರ ಸೆಟ್ಟಿಂಗ್ ಕೂಡ ತುಂಬಾ ಈಸಿಯಾಗಿ ನಾವು ಇದನ್ನೆಲ್ಲ ಸೆಟ್ ಮಾಡ್ಕೊಬೋದು ನೋಡಿ, ಈ ರೀತಿ ನೋಡಿ. ಅದೇ ರೀತಿ ಈ ಪ್ಲಗ್ಗಿಂದ ನೋಡಿ, ಇಲ್ಲಿ ನಾವು ಪ್ಲಗ್ಗನ್ನು ಹಾಕಿ ವ್ಯಾಕ್ಯೂಮ್ ಕ್ಲೀನರನ್ನು ಆನ್ ಮಾಡಿದ್ರಾಯಿತು ನೋಡಿ. ಎಷ್ಟು ಈಸಿಯಾಗಿ ನಾವು ಡಸ್ಟು, ಧೂಳು, ಕಸವನ್ನೆಲ್ಲ ತೆಗಿಬೋದು ಅಂತ ಹೇಳಿ. ಇನ್ನು ಇದ್ರ ಜೊತೆಗೆ ವ್ಯಾರಂಟಿ ಕಾರ್ಡ್ ಇರುತ್ತೆ ಮತ್ತು ಮ್ಯಾನ್ಯಲ್ ಕೂಡ ಇರುತ್ತೆ. ಫ್ರೆಂಡ್ಸ್, ಇದಂತೂ ನಂಗೆ ತುಂಬಾ ಯೂಸ್ಫುಲ್ ಆಗಿದೆ. ನೀವು ಸಹ ಇದನ್ನು ಪರ್ಚೇಸ್ ಮಾಡಬೇಕು ಅಂದರೆ ಇದರ ಬೈಯಿಂಗ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋದಿಂದ ನಿಮಗೆ ಸ್ವಲ್ಪನಾದ್ರೂ ಉಪಯೋಗಕ್ಕೆ ಬಂದರೆ ನನಗಷ್ಟೇ ಸಾಕು. ಮತ್ತು ವಿಡಿಯೋ ಇಷ್ಟ ಆಗಿದ್ದಕ್ಕೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಮತ್ತೆ ಭೇಟಿ ಹೋಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.